ಬಹುಶಃ ನಾನು ಅನ್ಕೊಳ್ತೀನಿ, ಈ ಪೆನ್ ಡ್ರೈವ್ 24ರಲ್ಲಿ ಯಾವುದೋ ಒಂದು ಪಿಕ್ಚರ್ ರಿಲೀಸ್ ಬಿಡುಗಡೆ ಆಯ್ತು, ಬಿಡುಗಡೆ ಅಲ್ಲ,
ಬೇರೆ ಯಾವ್ದು
ಬೇರೆ ಪೆನ್ ಡ್ರೈವ್. ಬಹುಶಃ ಕ್ಯೂರಿಯಾಸಿಟಿಗೆ ಆದ್ರೂ ಒಂದ್ಸಲ ಈ ಪಿಕ್ಚರ್ ನೋಡೇ ನೋಡ್ತಾರೆ ಜನ. ಯಾಕೆ ಏನಿದೆ ಪೆನ್ ಡ್ರೈವ್ ಎಲ್ಲರಿಗೂ ಗೊತ್ತಾಗಿದೆ, ಆದ್ರೆ ಈ ಚಿತ್ರದಲ್ಲಿ ಏನ್ ತೆಗ್ದಿದ್ದಾರೆ ಅನ್ನೋದನ್ನ ಜನ ನೋಡ್ತಾ ಇರ್ತಾರೆ. ಅದಕ್ಕೀಗ ಮಾಧ್ಯಮದವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವ ಪೆನ್ ಡ್ರೈವು ಅದ, ಇದು ಬೇರೆ ಅದ, ಇದು ಮಾಧ್ಯಮದವರಿಗೆ ಒಂದು ಸವಾಲಾಗಿ ಕಾಣ್ತಾ ಇದೆ. ನನ್ನ ಇದರಲ್ಲಿ ನೋಡಿದೆ ನಾನು ಟ್ರೈಲರ್ನ ಬಿಡುಗಡೆ ಮಾಡಿ ನೋಡಿದೆ, ಟ್ರೈಲರ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಬಾಸ್ಟಿನ್ ಅಂತೂ ಸಂಪೂರ್ಣವಾಗಿ ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ. ಜೊತೆಗೆ ನಿರ್ಮಾಪಕರು ಒಳ್ಳೆ ಸಾಥ್ ಕೊಟ್ಟಿದ್ದಾರೆ ಅವ್ರಿಗೆ, ಒಳ್ಳೆ ಒಂದು ಯಶಸ್ಸನ್ನ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಕೆಲಸ ಮಾಡಿದಿರ. ಬಹಳ ಸೊಗಸಾಗಿ ಹೇಳಿದ್ರು, ಬಹಳ ಊಟದ ಪ್ರಿಯ ಅಂತ ಕಾಣುತ್ತೆ, ಚೆನ್ನಾಗಿ ಊಟ ಹಾಕಿದ್ರು ಅಂತ ಹೇಳ್ಬಿಟ್ಟು ಚೆನ್ನಾಗಿ. ಅದೇ ಅದೆಲ್ಲ ನಿರ್ಮಾಪಕರು ನೋಡಮ್ಮ, ಇದೆಲ್ಲ ನಾವು ಹಿಂದೆ 40-45 ವರ್ಷದಿಂದ ನೋಡ್ತಾ ಇದ್ದೋ. ರಾಜ್ಕುಮಾರ್ ಅವರ ಕಂಪ್ನಿಲಿ ಆ ಊಟದ ಸಂಭ್ರಮವನ್ನ ನೀವು ಅಲ್ಲಿ ನೋಡ್ಬೇಕಾಗಿತ್ತು. ಅದೆಲ್ಲ ಮಾಡ್ಬೇಕಾಗಿದ್ದು ನಾವೇ, ಏನ್ ಮಾಡ್ತೀರಾ. ಹಾಗಾಗಿ ಇವತ್ತು ಈ ಒಂದು ವೇದಿಕೆಯಲ್ಲಿ ಅದನ್ನ ಹೇಳಿದಾಗ ಖುಷಿ ಆಗ್ತು ಅಂತ ನಿರ್ಮಾಪಕರು ಇವತ್ತು ನಮ್ ಜೊತೆ ಇದಾರಲ್ಲ ಅಂತ ಹೇಳ್ಬಿಟ್ಟು ಸಬಾಸ್ಟಿನ್ ಹೇಳಿದ್ರು ಒಂದ್ ಮಾತು, ನಾವು ಒಂದೇ ಶೆಡ್ಯೂಲ್ ನಲ್ಲಿ ಪಿಕ್ಚರ್ ಮಾಡಿದ್ವಿ ಅಂತ ಹೇಳ್ಬಿಟ್ಟು ಖುಷಿ ಆಯ್ತು. ಯಾಕೆಂತ ಹೇಳಿದ್ರೆ ನಿರ್ಮಾಪಕನಿಗೆ ಅದಿರ್ಬೇಕು, ಏನೋ ಚಟಕ್ಕೆ ತೆವಲಿಗೋಸ್ಕರ ಬಂದು ಚಿತ್ರರಂಗಕ್ಕೆ ಬಂದು ಈ ಚಿತ್ರರಂಗವನ್ನ ಹಾಳು ಮಾಡುವಂತ ಜನ ಇವತ್ತು ಜಾಸ್ತಿ ಆಗ್ತಾ ಇದ್ದಾರೆ. ಟೈಟ್ಲ್ಗಳು ನನಗೆ ಎಷ್ಟು ಕಷ್ಟ ಆಗ್ತಾ ಇದೆ ಹೇಳೋದಕ್ಕೆ ಅಂತ ಹೇಳಿದ್ರೆ, ನಿನ್ನೆ ಪೋಸ್ಟ್ ನೋಡಿದೆ, ಯಾವ್ದೋ ಒಂದು ಪೋಸ್ಟ್, ಏನ್ ಟೈಟ್ಲ್, ನಾನೇ ಪೋಲಿ, ನಾನ್ ಪೋಲಿ, ಜನ ಒಳಗಡೆ ಬರ್ತಾರ? ಯಾರೋ ಬರೋ ಪಡ್ಡೆ ಹುಡುಗರು ಒಂದ್ 4 ಜನ ಬರ್ಬೋದು, ಬಂದ್ ನೋಡ್ಕೊಂಡು ಹೋಗ್ಬೋದು, ಸಂಸಾರಸ್ಥರು ಬರಕ್ಕಾಗತ್ತ ಆ ಟೈಟ್ಲ್ ಇಟ್ರೆ? ಇದು cinema ರಂಗ ಹಿಂಗ್ ಬಂದಿದೆ. ಇವತ್ತು ಪ್ರತಿ ವಾರ 7-8 ವಾಸಣ್ಣ ನಗ್ತಾ ಇದ್ದಾರೆ, ಚಿತ್ರರಂಗ ಹಿಂಗ ಆಗೋಗ್ಬಿಟ್ಟಿದೆಯಲ್ಲ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಆ ಸಂಭ್ರಮವನ್ನ ಕಂಡಂತರು ಅವರು. ಇವತ್ತು ಬೆಳಗ್ಗೆ 6-7 ಚಿತ್ರ ಬಿಡುಗಡೆ ಆಗುತ್ತೆ, ಸಾಯಂಕಾಲ ನೋಡಿದ್ರೆ ಚಿತ್ರಮಂದಿರದಲ್ಲಿ 2-3 ಚಿತ್ರ. ಇದು ಒಂದು ಇದು ಎಷ್ಟು ಮನ್ಸಿಗೆ ನೋವಾಗ್ತಾ ಇದೆ ಅಂತ ಹೇಳಿದ್ರೆ, ಯಾಕೆ ಹಿಂಗಾಯ್ತು? ನಾವ್ಯಾರು ಪ್ರೇಕ್ಷಕರನ್ನ ಒತ್ತಾಯವಾಗಿ ನಾವು ಕರ್ಕೊಂಡ್ಬರಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ದಿವಸ ಪ್ರೇಕ್ಷಕ ಚಿತ್ರಮಂದಿರಕ್ಕೆ ಬರ್ತಾ ಇಲ್ಲ. ಬರೋಂಗ್ ಮಾಡ್ಬೇಕಾದ್ರೆ ನಾವೇನ್ ಮಾಡ್ಬೇಕು? ಒಳ್ಳೆ ಚಿತ್ರಗಳನ್ನು ಮಾಡೋದು. ಹಾಗಿದ್ದರೆ ಮಾತ್ರ ಪ್ರೇಕ್ಷಕ ಬರ್ತಾರೆ. ಇವತ್ತು ನೋಡಿ, ನಾನು Malashree ಅವರ ಆ ಫೈಟ್ ನೋಡಿದಾಗ ನನಗೆ ನೆನಪಾಯ್ತು, ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ.
ಅದಾದ್ಮೇಲೆ ನಾನು ಒಂದು ಪಿಕ್ಚರ್ ಮಾಡಿದೆ, Malashree ಹಾಕೊಂಡು. ಆಗ ಆಕ್ಷನ್ ಹೀರೋಯಿನ್ ಅವಳು. ಅವಾಗ KV Raju director, Malashree picture ಮಾಡ್ತಾ ಇದ್ದೀನಿ, ನನಗೆ ನೀವೇ ಡೈರೆಕ್ಟ್ರು, ನೀವು ಕತೆ ಮಾಡಬೇಕು. ಯಾವ ಕತೆ ಮಾಡಬೇಕು ಹೇಳಿದ್ರು. ಇಲ್ಲ, ನನಗೆ ಸಾಂಸಾರಿಕವಾದಂಥ ಒಂದು ಸೋಷಿಯಲ್ ಪಿಕ್ಚರ್ ಮಾಡಬೇಕು, ಜನ ಅದನ್ನ ಮೆಚ್ಕೋಬೇಕು ಅಂತ ಹೇಳಿದ್ರು. ಅವ್ರು ಬೈದ್ರು ನನಗೆ, ನಿಮ್ಗೆ ಏನಾದ್ರು ಬುದ್ಧಿ ಇದೆಯೇನ್ರಿ, ಅವಳನ್ನ ಹಾಕೊಂಡು ನೀವು ಆಕ್ಷನ್ ಹೀರೋಯಿನ್ ತಗೊಂಬಂದ್ಬಿಟ್ಟು ಇವತ್ತು ನೀವು ಸಾಂಸಾರಿಕ ಒಂದು ಚಿತ್ರ ಮಾಡ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಸಾಧ್ಯನಾ, ಜನ ಒಪ್ಕೊಳ್ತಾರ ಅಂತ ಕೇಳಿದ್ರು. ಇಲ್ಲ ಸರ್, ನೀವು ಮಾಡ್ತೀರಾ ಮಾಡಿ ಅಂದೆ. ನನಗೆ ಆ ನಂಬಿಕೆ ಇದೆ, ಮಾಡ್ತೀನಿ. ಅದೇ ಬೆಳ್ಳಿ ಕಾಲುಂಗ್ರ. ಇವತ್ತು ಅವರ ಒಂದು ಇದನ್ನ ನೋಡಿದಾಗ ನನಗೆ ಅನ್ನಿಸ್ತು, ಅವತ್ತಿನ Malashree ಇನ್ನೂ ಹಂಗೆ ಶಕ್ತಿಯುತವಾಗಿ ಚಿತ್ರರಂಗದಲ್ಲಿ ತೊಡಗಿಸ್ಕೊಂಡಿದ್ದಾರಲ್ಲ, ಬಹಳ ಖುಷಿ ಆಯ್ತು. ಇನ್ನೇನು ಮಧ್ಯದಲ್ಲಿ ಬಂದು ಬರುತ್ತೆ ಹೋಗುತ್ತೆ, ಅವನ್ನೆಲ್ಲ ನಾವು ಮನಸ್ಸಿಗೆ ಹಾಕಬಾರ್ದು. ಆದ್ರೆ cinema ಒಂದು ಒಳ್ಳೆ ರೀತಿಯಲ್ಲಿ, ನೀವು cinema ಒಂದೇ ಶೆಡ್ಯೂಲ್ ಮಾಡಿದೀರಾ ವೆಂಕಟೇಶ್ ಅವರ, ನಾನು ನಿಮ್ಗೊಂದು ಸಲಹೆ ಕೊಡ್ತೀನಿ, ದಯಮಾಡಿ ನೀವು ಎಷ್ಟು ಅಚ್ಚುಕಟ್ಟಾಗಿ cinema ಮಾಡಿದಿರೋ ಅಷ್ಟೇ ಅಚ್ಚುಕಟ್ಟಾಗಿ ಈ ಚಿತ್ರನ ಬಿಡುಗಡೆ ಮಾಡಬೇಕು. ಅದು ಬಹಳ ಮುಖ್ಯ. ಯಾಕೆಂತ ಹೇಳಿದ್ರೆ ಮುಂದೆ ಯಾವ್ದು ಬರುತ್ತೆ, ಹಿಂದೆ ಯಾವ್ದು ಬರ್ಬೋದು, ಯಾರ್ಯಾರು ಬರ್ಬೋದು, ಪರಭಾಷೆಯವರು ಇವತ್ತು ಪರಭಾಷೆಯವರ ಹಾವಳಿ ನಾವು ತಡ್ಕೊಳಕ್ ಆಗ್ತಾ ಇಲ್ಲ. ಪ್ಯಾನ್ ಇಂಡಿಯಾ ಅಂತ ಬಂದು ಇವತ್ತು ಸುಮಾರು 200-250 ಚಿತ್ರಮಂದಿರಗಳಲ್ಲಿ ಪರಭಾಷೆ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಗೆಳೆಯರು ಹೇಳಿದ್ರು ಒಂದ್ ಮಾತು, ಮಲ್ಟಿಪ್ಲೆಕ್ಸ್ ನಲ್ಲಿ ಪ್ರೈಮ್ ಟೈಮು ಶೋಗಳು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಅದು ಇವತ್ತಿಂದ ಇಲ್ಲ, ಅವತ್ತಿಂದನೂ ಇದೆ, ಇದೇ ಗೋಳು. ಅದಕ್ಕೆ ಏನಾದ್ರೂ ಮಾಡಿ ಹದ್ಬಸ್ತಕ್ಕೆ ತರಬೇಕಾದ್ರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದಾಗಬೇಕು. ನಾನು ಮೊನ್ನೆ ಕೂಡ ಮಾತಾಡಿದೆ, ಯಾರ ಜೊತೆ ಮಲ್ಟಿಪ್ಲೆಕ್ಸ್ ಜ್ಯೋತಿ ಅನ್ನೋರ ಹತ್ರ ನಾನು ಮಾತಾಡಿದಾಗ ಯುದ್ಧಕಾಂಡ ಪಿಕ್ಚರ್ ನೀವೆಲ್ಲರೂ ನೋಡಬೇಕು. ಯುದ್ಧಕಾಂಡ ಅನ್ನೋ ಒಂದು ಪಿಕ್ಚರ್ನ ಅಜಯ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾದಂತ ಚಿತ್ರ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಯಾಕೆ ಜನ ನೋಡ್ತಾ ಇಲ್ಲ? ಇದೆಲ್ಲ ನಮ್ಮನ್ನು ಕಾಡ್ತಾ ಇದೆ. ಹಿಂದೆ ನಾನು ವಾಣಿಜ್ಯ ಮಂಡಳಿಯ ಅಧ್ಯಕ್ಷನಾಗಿದ್ದಾಗ, ಅದಕ್ಕೂ ಮುಂಚೆ ವಾರದಲ್ಲಿ 2 ಚಿತ್ರ ಅಥವಾ 3 ಚಿತ್ರಗಳು ಮಾತ್ರ ಬಿಡುಗಡೆ ಆಗ್ಬೇಕಾಗಿತ್ತು. ಅದಕ್ಕೊಂದು ಸ್ಕ್ರೀನ್ ಕಮಿಟಿ ಇಟ್ಟಿದ್ದೆ, ಅದಕ್ಕೆ ನಾನೇ ಚೇರ್ಮನ್. ವಾರಕ್ಕೆ ಎರಡೇ ಎರಡು ಪಿಕ್ಚರು, ಹಬ್ಬ ಹರಿದಿನಗಳು ಬಂದ್ರೆ 3 ಪಿಕ್ಚರು. ಸರ್, ನಾನು ಇವತ್ತು ದಿವಸ ನೋಡ್ತಾ ಇದ್ದೀನಿ, 9-10 ಪಿಕ್ಚರು ಬಿಡುಗಡೆ ಆಗ್ತಾ ಇದಾರಲ್ಲ, ಇವರೆಲ್ಲ ಯಾರಿಗೋಸ್ಕರ ಪಿಕ್ಚರ್ ಮಾಡ್ತಾವ್ರೆ? ಯೂಟ್ಯೂಬ್ಗ ಅಥವಾ ಮತ್ತೊಂದಕ್ಕ ಮಗದೊಂದಕ್ಕ ಯಾವ್ದಕ್ ಮಾಡ್ತಾರೆ ಇವ್ರು? ಸಾಯಂಕಾಲ ಶೋ ಇಲ್ಲ ಅಂತ ಹೇಳಿದ್ರೆ ಇವ್ರನ್ನೆಲ್ಲ ಯಾಕೆ ಕರೆದಿದ್ದು ಪಿಕ್ಚರ್ ಮಾಡ್ಬನ್ನಿ ಅಂತ? ನಾವೆಲ್ಲ ಕೂರ್ಸ್ಕೊಂಡು ಹೇಳ್ತೀವಿ, ಚಿತ್ರರಂಗ ಹಿಂಗಾಗಿದೆ ನೋಡಿ, ಮುಂದೆ ಪಿಕ್ಚರ್ ಮಾಡ್ಬೇಕಾದ್ರೆ ನೀವು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಮಾಡ್ಬೇಕು, ನಿಮ್ಮ ಅನುಭವ ಎಷ್ಟು, ಏನೇನು ಎಲ್ಲ ಹೇಳಿ ಕೇಳಿದ್ರೆ ನೀವ್ ಯಾರು ಸರ್ ನಮ್ಮನ್ ಕೇಳಕ್ಕೆ, ನಮ್ ದುಡ್ಡು ನಮ್ ಕಾಸು. ಏನಿರೋದು ಅವ್ರಿಗೆ? ಕೆಲವರು ಚಟಕ್ಕೋಸ್ಕರ ಬರ್ತಾರೆ, ಇನ್ನು ಕೆಲವರು ತೆವಲಿಗೋಸ್ಕರ ಬರ್ತಾರೆ. ಇಂತಹ ನಿರ್ಮಾಪಕರು ಇವತ್ತು ಬಂದು ಅದಕ್ಕೆ ನಿರ್ದೇಶಕರು ಕೂಡ ಅವ್ರ ಜೊತೆನೆ ಸೇರ್ಕೊಂಡಿದ್ದಾರೆ. ಅವ್ರಿಗೆ ಬೇಕಾದಷ್ಟು ಆಸೆ ಹುಟ್ಟಿಸ್ತಾರೆ. 7 ವಲಯ ಇದೆ, ಎಲ್ಲಾ ವಲಯದಲ್ಲೂ ಬಂದು ಡಿಸ್ಟ್ರಿಬ್ಯೂಷನ್ ತಗೊಂಡು ಹೋಗ್ತಾರೆ. ಟಿವಿ ರೈಟ್ಸ್ ಇಷ್ಟಕ್ಕೆ ಹೋಗುತ್ತೆ, ಎಲ್ಲಿ ಹೋಗ್ತಾ ಇದೆ ಟಿವಿ ರೈಟ್ಸು? ಟಿವಿ ರೈಟ್ಸ್ ಹೋಗಿದ್ದೇನೆ ನಾನು ನೋಡ್ಲಿಲ್ಲ. ಟಿವಿ ರೈಟ್ಸು ನಾನೊಂದು ಟಿವಿ ರೈಟ್ಸ್ ಸೇಲ್ ಮಾಡಿದೆ ಅಂತ ಹೇಳ್ಬಿಟ್ಟು ಯಾವೊಬ್ಬ ನಿರ್ಮಾಪಕನು ಕೂಡ 2-3 ವರ್ಷದಿಂದ ಯಾರೋ ಬಂದ ಅಂತ ಹೇಳಿಲ್ಲ. ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ನಿಜವಾಗಿ ನಾನು ವೆಂಕಟೇಶ್ ಅವ್ರನ್ನ ಮೆಚ್ಕೊಳ್ತೀನಿ. ನಾನು ಅವ್ರದ್ದೊಂದು ಪಿಕ್ಚರ್ ನೋಡಿದೆ, ಬೇಲಿ ಹೂಗಳು. ಬೇಲಿ ಹೂಗಳು ಆ ಒಂದು ಈ ಫಿಲಂ ಫೆಸ್ಟಿವಲ್ ನಲ್ಲಿ ನೋಡಿದೆ, ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾವೆಲ್ಲ ಅನ್ಕೊಂಡಿದ್ದು ಈ ಚಿತ್ರಕ್ಕೆ ಏನಾದರೂ ಪ್ರಶಸ್ತಿ ಬರ್ಬೋದು ಅವ್ರಿಗೆ ಅಂತ ಹೇಳ್ಬಿಟ್ಟು. ಆದ್ರೆ ಏನೋ ಗೊತ್ತಿಲ್ಲ, ಆಯ್ಕೆ ಸಮಿತಿ ಬಿಟ್ಟಿದ್ದು. ಅವರು ಏನ್ ತೀರ್ಮಾನ ತಗೊಂಡಿದ್ದರು?
ಇಲ್ಲ, ಆರ್ಆರ್ ಬೆಸ್ಟ್ ಫಿಲಮ್ ಕೊಟ್ಟರು ಮಾಡಿದ್ರು.
ಬೆಸ್ಟ್ ಫಿಲಂ ಅಲ್ಲ, ನಮ್ಗೆ ಕೊಡೋದನ್ನ ಕೊಡ್ಬೇಕಾಗಿತ್ತು.
ಪ್ರೈಸ್ ಇದಾಯ್ತು.
ಅದಕ್ಕೆ ಆಗ್ಲೇ ಏನಾದ್ರೂ ಬೆಸ್ಟ್ ಫಿಲಂ ಆದ್ರೂ ಬಂತಲ್ಲ, ನಿಮ್ಮ ಹೇಳಿಕೆ ನೋಡ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ.
ಸ್ಟೇಟ್ ಅವಾರ್ಡ್ ಹೇಳ್ತಾರೆ. ಬೆಸ್ಟ್ ಫಿಲಮ್ ಅಂತ. ಸ್ಟೇಟ್ ಅವಾರ್ಡ್ ಎಸ್.
ಹಾಗಾಗಿ ವೆಂಕಟೇಶ್ವರ್ ಯಾವತ್ತೂ ಕೂಡ ಚಿತ್ರರಂಗವನ್ನ ಅವಲಂಬನೆ ಮಾಡಿಕೊಂಡೇ ಅದರ ಮೇಲೆ ಅವರು ತಮ್ಮ ಎಲ್ಲ ವ್ಯವಹಾರಗಳನ್ನ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಮುಂದೆನೂ ಅದನ್ನೇ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ನಿಮ್ಮ ಈ ಚಿತ್ರತಂಡಕ್ಕೆ ನಾಯಕ ನಾಯಕ ನಟಿಯರು ಎಲ್ಲರೂ ವೇದಿಕೆಯಲ್ಲಿದ್ದಾರೆ. ವಿಶೇಷವಾಗಿ ಸೆಬಾಸ್ಟಿನ್ ಒಬ್ಬ ನಿಷ್ಠಾವಂತ ನಿರ್ಮಾಪಕ ಹಾಗೆ ನಿರ್ದೇಶಕ. ಇವತ್ತು ನಿಮ್ಮ ಈ ಪ್ರಯತ್ನ ಯಶಸ್ವಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಮನಸಾರೆ ಹಾರೈಸ್ತೇನೆ. ಇದಕ್ಕೆ ನಿಮಗೆ ಮಾಧ್ಯಮದ ಮಿತ್ರರು ಆಗಲೇ ಹೇಳಿದಾಗೆ ಅವ್ರು ಯಾವತ್ತೂ ಕೂಡ ನಮ್ಮ ಜೊತೆ ಇರ್ತಾರೆ. ಒಳ್ಳೆ ಚಿತ್ರಗಳನ್ನ ಪ್ರೋತ್ಸಾಹಿಸಿದ್ರೆ ಹಾಗೆಲ್ಲ ಅವರು ಯಾವತ್ತೂ ಕೂಡ ಇದ್ದದನ್ನ ಇದ್ದಾಗೆ ಹೇಳ್ಬೇಕಾಗಿರೋದು ಅವ್ರ ಧರ್ಮ. ಅದನ್ನ ಕೆಲವು ಸಂದರ್ಭದಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಕೆಲವು ಏನೋ ಸಂದರ್ಭ ಏನೇನೋ ಆಗಿರ್ಬೋದು, ಆದ್ರೆ ನಾವು ನಿಮ್ಮ ಮೇಲೆ ಅವಲಂಬನೆ ಆಗಿದ್ದೀವಿ ನಿರ್ಮಾಪಕರು. ನಿಮ್ಮ ಪ್ರೋತ್ಸಾಹ ಈ ಚಿತ್ರಕ್ಕೆ ಅತ್ಯಗತ್ಯ. ಆ ಕೆಲಸ ನೀವು ಮಾಡ್ತೀರಾ ಅಂತಕ್ಕಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ಮತ್ತು ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಒಳ್ಳೇದಾಗಲಿ ಅನ್ನೋ ಒಂದು ಶುಭವನ್ನ ಇಲ್ಲಿ ಹಾರೈಸ್ತಾ ಈ ಚಿತ್ರ ಯಶಸ್ವಿ ಆಗಲಿ. 50ನೇ ದಿನನೋ 100ನೇ ದಿನನೋ ಹೋದ್ರೆ ಮತ್ತೊಮ್ಮೆ ಸೇರುವಂತ ಕೆಲಸ ನಾವೆಲ್ಲ ನಮ್ಮಿಂದ ನಿಮ್ಮಿಂದ ಆಗಲಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ.
ನಿರ್ಮಾಪಕರು ಮುಂಚೆ ಕನ್ನಡ ಪರ ಅದಕ್ಕೆ ಮುಂಚೆ ಹೇಳ್ತಾ ಇದ್ದೀನಿ, ನಮ್ಮ ಥಿಯೇಟರ್ಗಳಲ್ಲಿ ಕನ್ನಡ ಸಿನಿಮಾದ ಸಂಭ್ರಮ ಹೋಯ್ತು, ಅದು ಹೋಯ್ತು ಬೇರೆ ಲ್ಯಾಂಗ್ವೇಜ್ ಹರಾಜು. ಅದ್ರ ಜೊತೆಗೆ ಬೆಂಗಳೂರಿನ ರಾಜ್ಯದ ಕರ್ನಾಟಕ ರಾಜ್ಯದ ಎಲ್ಲ ಕಡೆನೂ ಬೇರೆ ಭಾಷೆಯ ಪೋಸ್ಟರ್ಗಳು ಎಲ್ಲ ಕಡೆ ಇರ್ತವೆ. ಅದ್ರ ಬಗ್ಗೆ ಸ್ವಲ್ಪ ಏನಾದ್ರು ಯಾಕೆ ನಮ್ಮ ಭಾಷೆ ಅಲ್ಲ, ಬೇರೆ ಭಾಷೆಗಳು.
ಬಹುಶಃ ನೀವು ಪೂರ್ತಿ ವಿಚಾರಗಳನ್ನ ತಿಳ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ನಾನು ಅನ್ಕೊಳ್ತೀನಿ. ಯಾಕೆಂದ್ರೆ ಅಲ್ಲ, ನೀವು ಗೊತ್ತಿಲ್ಲದೆ ಇರ್ಬೋದು ನಿಮಗೆ ರಾವಣ ಅಂತ ಒಂದು ಪಿಕ್ಚರ್ ರಿಲೀಸ್ ಆಯ್ತು, ಹಿಂದಿ ಪಿಕ್ಚರ್. ನಮ್ಮಲ್ಲಿ ಒಂದು ಸಿಸ್ಟಮ್ ಇತ್ತು, ಯಾವುದೇ ಪರಭಾಷೆ ಚಿತ್ರ ಬೆಂಗಳೂರಲ್ಲಾಗಿ ಇಡೀ ಕರ್ನಾಟಕದಲ್ಲಿ 27 ಚಿತ್ರಮಂದಿರಗಳ ಮೇಲೆ 27 ಚಿತ್ರಮಂದಿರಗಳ ಮೇಲೆ ಬಿಡುಗಡೆ ಆಗಬಾರ್ದು ಅನ್ನೋ ಒಂದು ಸಂಧಾನವನ್ನ ನಾವು ಅವ್ರು ಮಾಡ್ಕೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ, ನಮ್ಮ ಯಾವುದೇ ಕನ್ನಡ ಚಿತ್ರ ತಮಿಳ್ನಾಡಲ್ಲಿ ಹೋಗಲ್ಲ, ಕೇರಳದಲ್ಲಿ ಹೋಗಲ್ಲ, ಬಾಂಬೆಲಿ ಹೋಗಲ್ಲ, ಮತ್ತೊಂದ್ ಕಡೆ ಹೋಗಲ್ಲ, ಆಂಧ್ರ ಹೋಗೋದಿಲ್ಲ, ಬಿಡುಗಡೆ ಮಾಡಲ್ಲ ಅವರು. ಅಲ್ಲಿ ಜನ ನೋಡೋರು ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾವೇನ್ ಮಾಡೋದು, ನಮಗೆ ಕಷ್ಟ ಆಗುತ್ತೆ ಅಂತ 27 ಚಿತ್ರಮಂದಿರಗಳಲ್ಲಿ ನಾಲ್ಕೇ ಪ್ರಿಂಟ್ ಹಾಕೊಂಡು ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಕಂಡೀಷನ್ ಷರತ್ತು ಹಾಕೊಂಡು ನಾವು ಮಾಡ್ಕೊಂಡು ಬಂದಿದ್ದು. ರಾವಣ ಅನ್ನೋ ಒಂದು ಪಿಕ್ಚರ್ ಬಿಡುಗಡೆ ಆದಾಗ ಸುಮಾರು 3 ಚಿತ್ರಮಂದಿರಗಳಲ್ಲಿ ಅವರು ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ. ಅವಾಗ ನಮಗೂ ಅವ್ರಿಗೂ ಘರ್ಷಣೆ ಆಯ್ತು. ಘರ್ಷಣೆ ಆದ ಸಂದರ್ಭದಲ್ಲಿ ನೀವು ಅವತ್ತು ನೋಡಿದ್ರೆ ಇಲ್ವೋ ಗೊತ್ತಿಲ್ಲ, ಇಡೀ ಬೆಂಗಳೂರು ನಗರದಲ್ಲಿ ಎಲ್ಲೆಲ್ಲಿ ಓಡ್ತಾ ಇತ್ತು ಅವಾಗ ರೀಲು, ಎಲ್ಲಾ ಚಿತ್ರಮಂದಿರಗಳು ಅಪ್ಸರಾ ಟಾಕೀಸ್ ಒಂದು ಬಿಟ್ಟು ಇಡೀ ಚಿತ್ರಮಂದಿರಗಳ ಎಲ್ಲಾ ರೀಲ್ನ ತಗೊಂಬಂದು ನಾವು ಫಿಲಿಂ ಚೇಂಬರ್ ಇಟ್ಕೊಂಡಿದ್ವಿ. ಶೋನೇ ಇಲ್ಲ. ರಾತ್ರಿ ಅಲ್ಲಿ ಹೋದು ಅಪ್ಸರಾ ಟಾಕೀಸ್ಗೆ, ಅಲ್ಲಿ ಎತ್ಕೊಂಡ್ ಬರ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳಿದ್ರು, ಸರ್ ರಾತ್ರಿ 11:30 ಗಂಟೆ ಬಕ್ರೀದ್ ಹಬ್ಬ ನಡೀತಾ ಇದೆ, ಇಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇಲ್ಲಿ ಮತಿಯ ಗಲಭೆ ಪ್ರಾರಂಭ ಆಗ್ಬಿಡುತ್ತೆ, ದಯಮಾಡಿ ನೀವು ಒಂದು ಕೆಲಸ ಮಾಡಿ, ನನ್ನ ಮೇಲೆ ನಂಬಿಕೆ ಇಡಿ, ನಾಳೆ ಯಾವ ಶೋನು ಇರೋದಿಲ್ಲ, ಆ ಥರ ನಾನು ನಿಮ್ಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಆ ಥರ ಮಾಡಿದ್ರು. ಕೊನೆಗೇನಾಯ್ತು, ಕಾರ್ಪೆಟ್ ಬಾಡಿ ಅದು ಬಿಡುಗಡೆ ಮಾಡಿದ್ದು ರಿಲಯನ್ಸ್. ಅವ್ರು ಏನ್ ಮಾಡಿದ್ರು ಗೊತ್ತಾ?
ಸರ್ ಅದೆಲ್ಲ ಗೊತ್ತು, ಅದೆಲ್ಲ ಕೇಳ್ತಾ ಇಲ್ಲ.
ಇರಿ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಮುಗಿಸ್ಬಿಡ್ತೀನಿ. CCL ಕೋರ್ಟ್ಗೆ ಹೋದ್ರು. ನೀವ್ ಹೇಳ್ತೀರಾ ನಾವ್ ಎಷ್ಟು ಕಟ್ಟಿದೀವಿ ಹೇಳಿ ಇಲ್ಲಿವರೆಗೂ CCI ಕೋರ್ಟ್ಗೆ? 1.5 ಕೋಟಿ ರೂಪಾಯಿ ಇಲ್ಲಿವರೆಗೂ ನಾವು ಪೆನಾಲ್ಟಿ ಕಟ್ಟಿದೀವಿ. ಲಾಯರು ಅವ್ರದ್ದು ಕೋರ್ಟ್ ಇದು ಎಲ್ಲ ಸರಿ ಇನ್ನೂ ನಡೀತಾ ಇದೆ.
ಇದು
ಅವತ್ತು ಒಂದ್ ನಿಮಿಷ ನಾನು ಮುಗಿಸ್ಬಿಡ್ತೀನಿ. ಅವತ್ತೇನಾದ್ರೂ ನಮ್ಮವರು ನಮ್ಮ ಮಾತು ಕೇಳಿದ್ರೆ, ಹಾಗೇನ ಯಾವಾಗ ಪ್ರೆಸಿಡೆಂಟ್ ಇದ್ರು, ಇನ್ನೊಬ್ರು ಇದ್ರು, ಮತ್ತೊಬ್ರು ಇದ್ರು, ನಮ್ಮ ಮಾತು ಕೇಳಿದ್ರೆ, ಸರ್ 3 ಮಲ್ಟಿಪ್ಲೆಕ್ಸ್ ಜಾಸ್ತಿ ಆಗಿದೆ, ದಯವಿಟ್ಟು 3 ಥಿಯೇಟರ್ ಕೊಡಿ ಅವ್ರಿಗೆ ಅಂತ ನಾವು ಬೇಡ್ಕೊಂಡು ಕೊನೆಗೆ ಅವ್ರು ಮಾಡ್ಲಿಲ್ಲ. ಕೊನೆಗೆ ಇವತ್ತಿನ ಈ ಪರಿಸ್ಥಿತಿಗೆ ಅವರು ನಮ್ಮವರೇ ಕಾರಣ. ಇದನ್ನು ನಿಮ್ಗೆ ಹೇಳ್ಬೇಕಾಗುತ್ತೆ.
ನಾನು ಹೇಳಿದ ಅದೆಲ್ಲ ಪೋಸ್ಟರ್ಗಳು, ಬೇರೆ ಭಾಷೆಯ ಪೋಸ್ಟರ್ಗಳು ಕೂಡ ನಮ್ಮೆಲ್ಲ ಗೋಡೆ ಕಟ್ಟಡ.
ಸರ್, ಈಗಾಗಲೇ ಅದನ್ನ ಬಹಳಷ್ಟು ಸಾರಿ ತಮಿಳ್ನಾಡಿಗೆ ಹೇಳಿದ್ಮೇಲೆ ತೆಲುಗಿನವ್ರು ಎಲ್ಲರೂ ಬದಲಾವಣೆ ಮಾಡಿದ್ರು, ಮತ್ತೆ ಅದೇ ವ್ಯವಸ್ಥೆಯಲ್ಲಿ ಇದ್ದಾರೆ. ಯಾಕೆಂತ ಹೇಳಿದ್ರೆ ನಮಗೆ ಕೇಳಕ್ಕಾಗಲ್ಲ, ಎಲ್ಲದಕ್ಕೂ ಅಡ್ಡ ಬರುತ್ತೆ ಸಿಸಿ. ವ್ಯಾಪಾರಕ್ಕೆ ಯಾವುದೇ ವ್ಯಾಪಾರವನ್ನ ಭಾರತದಲ್ಲಿ ಯಾವುದೇ ವ್ಯಕ್ತಿ ಎಲ್ಲಿ ವ್ಯಾಪಾರ ಮಾಡಿದ್ರು ಅದಕ್ಕೆ ಅಡ್ಡಿಪಡಿಸಬಾರ್ದು. ಇದು ಬಂದಾಗ ನಾವೇನ್ ಮಾಡ್ಬೇಕು? ತಡೆಯಕ್ಕಾಗ್ತಾ ಇಲ್ಲ ಕೋರ್ಟು. ಈ ಪರಿಸ್ಥಿತಿಯಲ್ಲಿ ನಾವಿದ್ವಿ. ಅವತ್ತು ನಾವು 3 ಚಿತ್ರ ಬಿಟ್ಟಿದ್ರೆ ಇವತ್ತು ಪರಿಸ್ಥಿತಿ ಹೆಂಗಿರೋದು ಅಂತ ಹೇಳಿದ್ರೆ ಹಂಗಿರೋದು. ಅದಕ್ಕೆ ನಾವೇ ಹೊಣೆ ಆಗ್ಬಿಟ್ಟು. ಹಾಗಾಗ್ಲಿ ಏನೇ ಆಗ್ಲಿ ಒಟ್ಟಿನಲ್ಲಿ ಕನ್ನಡ ಚಿತ್ರ ಗೆಲ್ಲಬೇಕು, ಅದೇ ನಮ್ಮ ಆಸೆ. ಯಾಕಂದ್ರೆ ಪ್ರೇಕ್ಷಕರು ಒಳಗಡೆ ಬರ್ತಾ ಇಲ್ಲ, ಕೇವಲ 4-5 ನಟರಿಗೆ ಮಾತ್ರ ಪ್ರೇಕ್ಷಕರು ಇದ್ದಾರೆ, ಬಾಕಿ ಯಾವುದೇ ನಟರಿಗೂ ಕೂಡ ಪ್ರೇಕ್ಷಕರು ಇಲ್ಲ. ಈ ನೋವು ನಮ್ಮನ್ನ ಕಾಡ್ತಾ ಇದೆ. ಒಳ್ಳೆ ಪಿಕ್ಚರ್ ಹೋಗ್ತಾ ಇಲ್ಲ ನೋಡಿ. ಈಗ ಯುದ್ಧಕಾಂಡ ಎಷ್ಟ್ ಚೆನ್ನಾಗಿದೆ ಅಂತ ಹೇಳಿದ್ರೆ, ನನಗೊಬ್ರು ಲಾಯರ್ ಹೇಳಿದ್ರು, ಗೋವಿಂದವರೇ ಈ ಚಿತ್ರ ಹಳ್ಳಿ ಹಳ್ಳಿಗೆ ತಲುಪಬೇಕು, ಹಳ್ಳಿ ಹಳ್ಳಿಗೆ ತಲುಪಬೇಕು ಈ ಚಿತ್ರ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲೇ ಹೋಗ್ತಾ ಇಲ್ಲ, ಇನ್ನು ಹಳ್ಳಿಗೆ ಹೆಂಗ್ ಹೋಗೋದು, ಕಷ್ಟ ಆಗ್ತಾ ಇದೆ. ಅವರು ಕೂಡ ನಮಗೆ ನಮ್ಮ ವಾಣಿಜ್ಯ ಮಂಡಳಿಗೆ ಏನ್ ಬರ್ಲಿಲ್ಲ, ಯಾವುದೋ ಕನ್ನಡ ಸಂಘ ಸಂಸ್ಥೆ ಬಂದ್ರು, ಬಂದು ಈಗ ತರ ಆಗ್ತಾ ಇದೆ ಮಲ್ಟಿಪ್ಲೆಕ್ಸ್ ಅಂದಾಗ ಇಮಿಡಿಯೇಟ್ ಆಗಿ ನಾನು ಫೋನ್ ಮಾಡಿದೆ. ನಾನು ಅಲ್ಲೇ ಇದ್ದೆ. ಫೋನ್ ಮಾಡಿ 1ನೇ ತಾರೀಕು ಶುಕ್ರವಾರ ಬೇರೆ ಬೇರೆ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ, ಈ ಚಿತ್ರಕ್ಕೆ ನೀವೇನಾದ್ರೂ ತೊಂದರೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪರಿಣಾಮ ನೀವೇ ಎದುರಿಸಬೇಕಾಗುತ್ತೆ, ಕನ್ನಡ ಪರ ಸಂಘಟನೆಗಳು ಬರಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೇರವಾಗಿ ಅವ್ರಿಗೆ ಹೇಳಿದೆ. ಅವರು ನನಗೆ ಮಾತು ಕೊಟ್ರು, ಕಲೆಕ್ಷನ್ ಚೆನ್ನಾಗಿದ್ರೆ ಖಂಡಿತ ತೆಗಿಯಲ್ಲ ಅಂತ ಹೇಳ್ಬಿಟ್ಟು. ಹೆಂಗಿದೆ ಗೊತ್ತಿಲ್ಲ, ಪರಿಸ್ಥಿತಿ ನಾಳೆ ಗೊತ್ತಾಗುತ್ತೆ. ಆಲ್ the best, ಒಳ್ಳೇದಾಗ್ಲಿ.
Thank you sir, thank you. ಮತ್ತೊಮ್ಮೆ ಪೆನ್ ಡ್ರೈವ್ cinema ತಂಡದ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಅತಿಥಿ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ.